ರುಚಿ ರುಚಿಯಾದ ಅನಿಲ್ ಶಾವಿಗೆ ಉಪ್ಪಿಟ್ಟು ದಿಢೀರಾಗಿ ಮಾಡ್ಕೋಬಹುದು. ತುಂಬಾ ಟೇಸ್ಟ್ ಇರುತ್ತೆ, ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಕಾದಿದೆ ಚಟಪಟ ಚಟಪಟ ಸಾಸಿವೆ ಅಂತೈತೆ, ಸಾಸಿವೆ ಅಂತೈತೆ. ಏನು ಲಿಂಬೆ ಹಣ್ಣೆ ಇಲ್ವಲ್ಲ ನೆನ್ನೆ ಅದೊಂದು.
ನಿಂಬೆ ಹಣ್ಣಿನಂತ ರೂಬಿ ಬಂದ್ಲು ನೋಡಿ.
ಓಹೋ ನೋಡಿ, ಅನಿಲ್ ಶಾವಿಗೆ ಮಾಡಲಿಕ್ಕೆ ನಿನ್ನೆ ಹೋಗಿ ಅನಿಲ್ ರೈಸ್ ವರ್ಮಿಸೆಲ್ಲಿ ಶಾವಿಗೆ ತೊಗೊಂಡು ಬಂದಿದ್ದೀವಿ. ಸೊ ಇವಾಗ ಇವರು ಕ್ಯಾರೆಟು, ಬಟಾಣಿ ಕಾಳು, ಹಾಗೆ ಈರುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಬೇಕಲ್ಲ,
ಹ್ಞೂ ತಂಬ
ಇವೆಲ್ಲ ಹಸಿಮೆಣ್ಸಿನ್ಕಾಯಿ ಇದ್ದಾವೆ ನೋಡಿ, ಖಾರ ಇದ್ದಾವೆ ಇದು ಸ್ವಲ್ಪ. ಕರಿಬೇವು ಇಟ್ಟಿದ್ದೀರಲ್ಲ.
ಸ್ವಲ್ಪ ಇಟ್ಬಿಟ್ರೆ ಆಗಲ್ವಲ್ಲ.
ಹಾಗೆ ಅನಿಲ್ ಶಾವಿಗೆ ಫಸ್ಟು ನೀರಲ್ಲಿ ಸ್ವಲ್ಪ ಕುದಿಸ್ಕೊಂಡು ತೆಗಿತಾರೆ. ಇಲ್ಲಿ ನೀರು ಇಟ್ಕೊಂಡಿದ್ದಾರೆ. ಇದು ಬೀನ್ಸ್ ನೋಡಿ, ಅವರೇ ಈ ಥರ ಕಟ್ ಮಾಡು ಅಂತ ಹೇಳಿ ಕಟ್ ಮಾಡಿಕೊಂಡು ತೊಳೆದು ಸ್ವಲ್ಪ ಬಟ್ಟೆ ಮೇಲೆ ಹಾಕಿದ್ದಾರೆ. ಈ ಥರ ಕಟ್ ಮಾಡ್ಕೊಂಡಿದ್ದಾರೆ. ಆಯ್ತಾ ಎಲ್ಲನೂ ನೋಡಿದ್ರಾ ಏನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಅಂತ ನೋಡಿ. ಈ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ಶಾವಿಗೆ ಉಪ್ಪಿಟ್ಟು ಮಾಡಿದಾಗ, ಅನಿಲ್ ಶಾವಿಗೆ. ಸೊ ಇದರಲ್ಲಂತೂ ಸಿಕ್ಕಾಪಟ್ಟೆ ವೆರೈಟೀಸ್ಗಳು ಬಂದಿದ್ದಾವೆ. ಅದರಲ್ಲಿ ನನಗಿದು ಇದೇ ಥರದ್ದು ನಾವು ಯಾವತ್ತಿಗೂ. ಸೊ ಇವಾಗ ಲೆಮನ್ನು ಎಲ್ಲ ಬಂದಿದ್ದಾವೆ ರೀ. ಲೆಮನ್ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದಾರೆ, ಅಂದರೆ ಒಂದಕ್ಕೊಂದು ಅಂಟ್ಕೋಬಾರ್ದು ಅಂತ ಸ್ವಲ್ಪ ಅಷ್ಟೇ ಸಾಕು. ಇವಾಗ ನೀರು ಕುದೀತಾ ಇದೆ. ಶಾವಿಗೆ ಹಾಕ್ತೀರಾ?
ಹ್ಞೂ
ಜಾಸ್ತಿ ಹಾಕಬೇಡಿ, ಮೂರು ಜನಕ್ಕೆ ಆಗೋಷ್ಟೇ ಹಾಕಿ. ಹಾಕಿ ಕುದೀತಾ ಇದೆ.
ಆಗ ಹಂಗೆ ತೆಗೆದು ಬಿಡ್ಬೇಕು ಇಮ್ಮಿಡಿಯೇಟ್.
ಇದ್ಯಾಕೆ ಸ್ವಲ್ಪ ಸ್ವಲ್ಪ ದಪ್ಪ ಇದಾವಲ್ಲ, ಹಾಕಿ ಹಾಕಿ. ದೊಡ್ಡ ಪಾತ್ರೆ ಇಟ್ಟಿದ್ದಾರೆ, ಸ್ವಲ್ಪ ಮಾಡ್ತಾ ಇರೋದು ಅಂದರೆ ಅದು ಮೆತ್ತೆ ಮೆತ್ತೆ ಆಗಬಾರ್ದು. ಸೊ ದೊಡ್ಡ ಪಾತ್ರೆಯಲ್ಲಿ ಚೆನ್ನಾಗಿ ಒಂಥರ
ಬಿಟ್ಕೊಳ್ಳುತ್ತೆ.
ಬಿಟ್ಕೊಳ್ಳುತ್ತೆ. ಸಾಕಾ? ಮುಂಚೆ ಎಷ್ಟು ಮಾಡ್ತಾ ಇದ್ವಿ ಅಲ್ಲನ್ರಿ ನಾವು, ಇವಾಗ ಬಿಟ್ಬಿಟ್ಟಿದ್ದೀವಿ. ತುಂಬ ದಿನಗಳ ನಂತರ ಶಾವಿಗೆ ಒಪ್ಪೆಟ್. ಉಪ್ಪು ಸ್ವಲ್ಪ ಹಾಕ್ತೀರಾ?
ಬೇಡ.
ಸರ್ಗೆ ನಾನು ಕಟ್ ಮಾಡಿದ್ರೆ ಇಷ್ಟ ಆಗಲ್ಲ ಅಂದ್ಕೊಂಡು ತಾವೇ ಕಟ್ ಮಾಡಿದ್ದಾರೆ ನೋಡಿ. ಈ ಥರ ನಾನು ತುರಿದು ಬಿಡೋಣ ಅಂದ್ಕೊಂಡಿದ್ದೆ. ಚೆನ್ನಾಗಿ ಕಾಣ್ತಾ ಇತ್ತಲ್ಲ ಫ್ರೆಂಡ್ಸ್ ಕಟ್ ಮಾಡಿರೋದು. ಬೀನ್ಸು ಅಷ್ಟೇ ಚೆನ್ನಾಗಿ ಕಟ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಟ್ ಮಾಡಿದ್ದಾರೆ. ಸೂಪರ್ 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 ನೀವು.
एहसान तेरा होगा मुझ पर, दिल चाहता है कहने दो, तुमसे मोहब्बत हो गई है। एहसान तेरा होगा मुझ पर, दिल चाहता है कहने दो, तुमसे मोहब्बत हो गई है मुझे, पलकों की चाहों में रहने दो, एहसान तेरा होगा मुझ पर। हम्म चलो चलो जल्दी।
ಆಗಿದೆ, ಸೋಸ್ಕೊಳ್ಳೋಣ, ನೀರು ತೆಗಿಯೋಣ. ಬಂದ್ ಮಾಡಿ. ಇದಕ್ಕೊಂದು ಪಾತ್ರೆ ಕೊಡ್ಲಾ? ನೋಡಿ ಫ್ರೆಂಡ್ಸ್, ಈ ಥರ ನೀರು ತೆಕ್ಕೊಂಬಿಡ್ಬೇಕು. ತುಂಬ ನೀರು ಹಾಕಿದ್ದೀರಿ,
ಇರಲಿ ಬಿಡ್ರಿ.
ಇಷ್ಟೊಂದಾ?
ಹೌದ್ರಿ.
ಪಾತ್ರೆನೇ ತುಂಬಿಕೊಳ್ಳುತ್ತೆ.
ಇರಲಿ ಬಿಡ್ರಿ, ಅದ್ರ ಹಾಕ್ಬಿಡ್ರಿ ಸ್ವಾಮಿ. ಎಷ್ಟು ಕ್ಲೀನಾಗಿ ಮಾಡಿದ್ದೀನಿ ನೋಡ್ರಿ ಸ್ವಾಮಿ.
ನೋಡಿ ಫ್ರೆಂಡ್ಸ್,
ತುಂಬ
ರಾಗಿದು ಬಂದಿದೆ ಈಗ, ಅದು ಮಾಡಬೇಕು ಒಂದು ಟೈಮ್. ಇಷ್ಟು ನೀರು ಹಾಕ್ತಾರಾ?
ಇರಲಿ ಬಿಡ್ರಿ.
ಅಯ್ಯ ಸುಮ್ಮನಿರಪ್ಪ. ನೋಡಿ ಇವಾಗ ಅದು ಸೋಸ್ಕೊಂಡಿದ್ದೀವಿ. ಇಲ್ಲಿ ಎಣ್ಣೆ ಹಾಕ್ಕೊಂಡಿದ್ದಾರೆ.
ಎರಡು ಟೇಬಲ್ ಸ್ಪೂನ್ ಅಷ್ಟು.
ಅಯ್ಯ ಸುಮ್ಮನೆ, ಸ್ವಲ್ಪ ಜಾಸ್ತಿನೇ ಇದೆ. ಎರಡು ಟೇಬಲ್ ಸ್ಪೂನ್ ಸಾಲದೇ ಇಲ್ಲ ಉಪ್ಪಿಟ್ಟಿಗೆ.
ಉಪ್ಪಿಟ್ಟು ತಿಂತೀಯ? ಉಪ್ಪಿಟ್ಟು.
ಎಸ್, ನಿಶುಗೆ ಆಸೆ ಅನಿಲ್ ಶಾವಿಗೆ ಉಪ್ಪಿಟ್ಟು ತಿನ್ನಬೇಕು ಅಂತ. ಸೊ ಹಂಗಾಗಿ ನೆನ್ನೆ ಹೋಗಿ ತಂದಿರೋದಲ್ವಾ. ಇದಕ್ಕೆ ಸ್ವಲ್ಪ ಎಣ್ಣೆ ಕಾಯಲಿ. ಎಣ್ಣೆ ಕಾದಿದೆ. ಚಟಪಟ ಚಟಪಟ ಸಾಸಿವೆ ಅಂತೈತೆ, ಸಾಸಿವೆ ಅಂತೈತೆ. ಉದ್ದಿನಬೇಳೆ, ಕಡಲೆಬೇಳೆ ಜಾಸ್ತಿ ಹಾಕ್ಬಿಡಿ. ಕಡಲೆಬೇಳೆ ಹಾಕ್ಕೊಂಡಿದ್ದಾರೆ, ತಗೊಳ್ಳಿ.
ನೀ ಕಟ್ ಮಾಡಲ್ಲ.
ಇವಾಗ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಒಟ್ಟಿಗೆ ಹಾಕ್ಕೊಳ್ಳೋಣ. ಕರಿಬೇವು ಹಾಕ್ಕೊಳ್ಳೋಣ. ನೋಡಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕರಿಬೇವು ಎಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದಾರೆ.
ಲೈಟಾಗಿ ಲೈಟಾಗಿ ಬ್ರೌನ್ ಆಗಬೇಕು.
ತರಕಾರಿ ನಾವು ಏನು ರೆಡಿ ಮಾಡ್ಕೊಂಡಿದ್ದೀವೋ ಅದನ್ನು ಹಾಕ್ಕೊಳ್ಳೋಣ. ಜಾಸ್ತಿ ಈರುಳ್ಳಿ ಬೇಯೋಕ್ಕೆ ಬಿಡಬೇಡಿ, ಸೊ ತರಕಾರಿ ಹಾಕ್ಕೊಂಬಿಡಿ.
ಬಟಾಣಿ ಇನ್ನೂ ಸ್ವಲ್ಪ ಬೇಕಿದ್ರೂ ಹಾಕೋಬೋದು, ಮೂರು ಜನಕ್ಕೆಲ್ಲ ಸಾಕು ಅಂತ. ಸೊ ನಮ್ಮ ಮನೆಯವರು ಮಾಡುವ ಅನಿಲ್ ಶಾವಿಗೆ ಉಪ್ಪಿಟ್ಟು ದಿಢೀರಾಗಿ ಮಾಡ್ಕೋಬೋದು ಅಲ್ವೇನ್ರಿ?
ಹ್ಞೂ.
ಮದುವೆ ಮನೇಲಂತೂ ಸಿಕ್ಕಾಪಟ್ಟೆ ಮಾಡ್ತಾಯಿದ್ರು ಮುಂಚೆ, ಇವಾಗೆಲ್ಲ ಸ್ವಲ್ಪ ಕಡಿಮೆ ಆಗಿದೆ ಇಲ್ರಿ.
ನಮ್ಮೂರ ಮಂದಾರ ಹೂವೇ, ನನ್ನುಲುಮೆ ಬಾಂಧಳದ ಚೆಲುವೆ, ಬಳಿ ಬಂದು ಬಾಳನ್ನು ಬೆಳಗು, ನನ್ನ ಬಡಿದಾದ ಮನದಲ್ಲಿ ಮಿನುಗು, ನಮ್ಮೂರ ಮಂದಾರ ಹೂವೇ.
ಸೂಪರ್.
ಉಪ್ಪೆಲ್ಲಿ ಉಪ್ಪು
ಉಪ್ಪು ಅಲ್ಲಿದೆ ನೋಡಿ ಬಾಟಲಲ್ಲಿ, ಬಿಡಿಲ್ಲ ನಾನು. ನೋಡಿ ಫ್ರೆಂಡ್ಸ್, ಇದನ್ನು ಚೆನ್ನಾಗಿ ಕೈ ಆಡಿಸ್ಬೇಕು.
ಒಳಗನು
ಹಾಂ, ಉಪ್ಪು ಹಾಕ್ತಾ ಇದ್ದಾರೆ, ಹಾಕಿ, ಜಾಸ್ತಿ ಏನಾಗಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ.
ತರಕಾರಿ ಎಷ್ಟು ಎಷ್ಟು ಬೇಗ ಬೇಯ್ತಲ್ಲ, ಜಾಸ್ತಿ ಬೇಯ್ಕೊಳ್ಳಬಾರ್ದು ಇದನ್ನು.
ಹ್ಞೂ
ಹಸಿ ಕೊಬ್ಬರಿ ಹಾಕಬೇಕು, ನಿಮ್ಗೆ ಇಷ್ಟ ಆಗಲ್ಲಲ್ಲ.
ನನಗೆ ಇಷ್ಟ ಇಲ್ಲ ಅಯ್ಯಪ್ಪ.
ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ.
ಇಲ್ಲ ಆ
ಇವಾಗ ಪರ್ಫೆಕ್ಟಾಗಿ ಬೆಂದಿದೆ. ಸೊ ಇಲ್ಲೂ ಕೂಡ ನೀರೆಲ್ಲ ಚೆನ್ನಾಗಿ ಬಸ್ತು. ಸೊ ಎಲ್ಲ ಉದುರು ಉದುರಾಗಿದೆ, ಬಿಡಿ ಬಿಡಿ ಉದುರು ಉದುರು ಬಿಡಿ ಬಿಡಿ.
ಬಿಡಿ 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 ಯಾಕು.
ತಡೀರಿ ಒಂದು ನಿಮಿಷ, ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡಿ. ಸೊ ಇದು ಮುದ್ದೆ ಆದರೆ ತಿನ್ಲಿಕ್ಕಾಗಲ್ಲ, ಈ ಥರ ನಮಗೆ ಬಿಡಿ ಬಿಡಿ ಆಗಬೇಕು.
ಆಯ್ತು.
ಹಸಿ ಕೊಬ್ಬರಿ, ಫ್ರೆಶ್ ಕೊಬ್ಬರಿ ಹಾಕಬೇಕು, ಸಖತ್ತಾಗಿರುತ್ತೆ. ಏನು ಲಿಂಬೆ ಹಣ್ಣೆ ಇಲ್ವಲ್ಲ ನೆನ್ನೆ ಅದೊಂದು.
ನಿಂಬೆ ಹಣ್ಣಿನಂತ ರೂಬಿ ಬಂದ್ಲು ನೋಡಿ.
ಓಹೋ ಹೋ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇವಾಗ ಇದನ್ನು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರಾಗಿ ಈ ಥರ ನಾವು ಅನಿಲ್ ಶಾವಿಗೆ ಉಪ್ಪಿಟ್ಟು ಮಾಡ್ಕೋಬಹುದು. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ, ತರಕಾರಿ ಕೂಡ ಹಾಕಿರ್ತೀವಿ, ಮಕ್ಕಳಿಗೂ ಕೂಡ ಚೆನ್ನಾಗಿರುತ್ತೆ. ಸೊ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಒಂದು ಸತಿ ಟ್ರೈ ಮಾಡಿ ಪದೇ ಪದೇ ಮಾಡ್ಕೊಳ್ತಾ ಇರ್ತೀರಾ. ಇವಾಗ ನಾನು ಕೊಡ್ತಾ ಇದ್ದೀನಿ ಟಿಫನ್ ಹಾಕಿಬಿಟ್ಟು. ಸೊ ಫುಲ್ಲು ಮೂರು ಜನಕ್ಕೆ ಅಂದರೆ ನಮಗೆ ಸಾಲೇ ಇಲ್ಲ, ಅಷ್ಟು ಚೆನ್ನಾಗಿ ಅಷ್ಟು ಟೇಸ್ಟಾಗಿತ್ತು. ಸೊ ಓಕೆ, ಮತ್ತೆ ಹೊಸ ವೀಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Bye bye friends, take care.